ಮೊನ್ನೆ ಎಲ್ಲಿ
ಆ ಇಲ್ಲಿ ನಾಮದ ಚಿಲ್ಮೆ ಒಳಗಡೆ ಬರ್ತಾ ಇರುವಂಥ ನೀರು ಇಲ್ಲಿ ಇಲ್ಲಿ ಮಾತ್ರನೇ ಅಷ್ಟೇ ಬರ್ತಾ ಇಲ್ಲ, ಅಲ್ಲಿ ಕೂಡ ಎಲ್ಲ ಕಡೆ ಬರ್ತಾ ಇದೆ. ಮತ್ತು ಇಲ್ಲಿ ಸುತ್ತಮುತ್ತ ಇರುವಂಥ ನೋಡಿ ನೀವು ನೋಡ್ತಿರ್ಬೋದು, ಅಲ್ಲಿ ಮೇಲ್ಗಡೆ ಇರುವಂಥ ಬೆಟ್ಟ ಗುಡ್ಡ, ಮೇಲ್ಗಡೆಯಿಂದ ಬರ್ತಾ ಬೆಟ್ಟ ಗುಡ್ಡಗಳಿಂದ ನೀರು ಮಳೆ ಬಂದಾಗ ಆಗಿರ್ಬೋದು, ಅಥವಾ ಸಾಮಾನ್ಯವಾಗಿ ನದಿಗಳೆಲ್ಲ ಹುಟ್ಟೋದು ಕೂಡ ಬೆಟ್ಟಗಳಲ್ಲೇ. ಆ ಬೆಟ್ಟಗಳಲ್ಲಿ ಹುಟ್ಟುವಂಥ ಜಿನುಗುತ್ತಾ ಇರುವಂಥ ನೀರು ನೋಡಿ ಇಲ್ಲಿ ಕೂಡ ಮುಖ್ಯವಾಗಿ ಇಲ್ಲಿ ನೋಡ್ತಾ ಇರ್ಬೋದು ನೀವು. ಇಲ್ಲೊಂದೇ ಮುಖ್ಯ ಅಲ್ಲ, ಅಲ್ಲಿ ನೋಡಿ ನಿಮಗೆ ಕಾಣ್ತಾ ಇರೋದೆ. ಹಂಗೆ ಮೇಲ್ಗಡೆ ಎಲ್ಲ ನೀವು ನೋಡಿದ್ರೆ ಬೆಟ್ಟಗಳ ಮೇಲೆಲ್ಲ ನೀರು ಜಿನುಗ್ತಾ ಇರುವಂಥದ್ದು ನಿಮಗೆ ಕಾಣ್ತಾ ಇರುತ್ತೆ. ಆ ಥರದ್ದು ಆ ಪ್ರದೇಶಗಳಲ್ಲಿ ಈ ಥರ ಏನು ಒಂದು ಪ್ರತೀತಿಯಾಗಿ ಮತ್ತೊಂದಾಗಿ ಈ ಥರದ್ದು ನೀರು ಬರ್ತಾ ಇರುತ್ತೆ. ಅಲ್ಲಿ ಜನಗಳು ಅವ್ರದ್ದೇ ಆದ ಕಾರಣಗಳನ್ನ ಕೊಡ್ತಾರೆ, ಪ್ರತೀತಿಗಳನ್ನ ಬರೀತಾರೆ, ವೈಗೆ ಮತ್ತು ಇದನ್ನು ಹೇಳೋದಕ್ಕೆ ಶುರು ಮಾಡ್ತಾರೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಇಲ್ಲಿ ಇಲ್ಲಿ ಹಲವಾ ಇಲ್ಲಿ ಹಲವಾರು ಇದರಲ್ಲಿ ನೀರು ಬರ್ತಾ ಇದೆ, ಜಿನುಗ್ತಾ ಇದೆ, ಚಿಲುಮೆ ಈ ಥರದ್ದು ಚಿಲುಮೆ ಚಿಲುಮ್ತಾ ಇರುತ್ತೆ.
ಚಿಲುಮೆ ಚಿಲುಮೆ.
ಹಾಗಾಗಿ ಪ್ರತೀತಿಗಳನ್ನ ಬರಿತಾ ಇರ್ತಾರೆ. ನಾವು ವೈಜ್ಞಾನಿಕವಾಗಿಯೂ ಕೂಡ ನೀರು ಹೇಗೆ ಬರುತ್ತೆ ಏನು ಅಂತ ಹೇಳಿ ತಿಳ್ಕೊಳ್ಳುವಂಥ ಪ್ರಯತ್ನವನ್ನು ಮಾಡಬೇಕು. ಮತ್ತು ಇಲ್ಲಿ ಯಾವ ಕಾಲ ಮತ್ತು ಯಾವ ಸಂದರ್ಭದಲ್ಲಿ ಇದನ್ನು ಯಾರು ಕೆತ್ತಿದ್ರು ಅಂತಲೂ ಕೂಡ ಹುಡ್ಕೋದಕ್ಕೆ ನಾವು ಪ್ರಯತ್ನ ಪಡಬೇಕು. ಆಗ ಮಾತ್ರ ಇದು ಬದಲಾವಣೆಗಳಾಗುತ್ತೆ. ಸೋಮ್ ಸುಂದರ್ ಅವರು ನೀರು ಕುಡಿತಾ ಇದ್ದಾರೆ. ನೀರು ಹೇಗಿದೆ ಸರ್?
ಹ್ಮ್
ನೀರು ಹೇಗಿದೆ? ಏನು ಅನ್ನಿಸ್ತಾ ಇದೆ ನಿಮಗೆ ನೀರು? ಮತ್ತು ಇದು ಬೆಟ್ಟದಿಂದ ಹೇಗೆ ಬರ್ತಿರ್ಬೋದು? ಹಾಂ
ಅದೇ ನಾವು ಹೇಳೋದಕ್ಕಿಂತ ಮುಂಚೆ ಜಾಸ್ತಿ ಇಲ್ಲಿ ಬರ್ದಿಟ್ಬಿಟ್ಟಿದ್ದಾರೆ.
ಹಾಂ
ಆದ್ರೆ ಬರ್ದಿಟ್ಟಿರುವಂಥದ್ದು
ನಿಮ್ಮ ಅನಿಸಿಕೆ ಹೇಳಿ, ಅದೇನಿಲ್ಲ.
ಹ್ಞೂ ಹ್ಞೂ
ನಾವು ಪ್ರಕೃತಿ ದತ್ತವಾಗಿ ಮೋಡಗಳು ಈಗ ಹಾರಾಡುವಂಥದ್ದು, ಬೆಟ್ಟ ಗುಡ್ಡ ಇದ್ದಾಗ ಅದು ಹತ್ರದಲ್ಲಿರ್ತವೆ. ಅಲ್ಲಿಂದ ಆ ಮೋಡಗಳ ಹನಿ ಈ ಬೆಟ್ಟದ ಆ ಅಂಚನ್ನ ತಲುಪಿ ಅದ್ರ ಮುಖಾಂತರ ಕೂಡ ಅದು ಎಲ್ಲಿ ತ ಅಂಚು ಮುಟ್ಟುತ್ತೋ ಅದು ನೀರಾಗಿ ಕೆಳಗೆ ಭೂಮಿಗೆ ಬರುತ್ತೆ.
ಅದೇ ಅದೇ ಮಳೆ ಆಗಿರ್ಬೋದು. ಮತ್ತು ಮಳೆ ಬಂದಾಗ ಆ ಬೆಟ್ಟ ಬೆಟ್ಟ ಹಾಂ
ಹಿಮಗಳು ಬರೀ ಹಿಮ, ಆ ಗಾಳಿನೇ ತೇವಾಂಶ ಇರುವಂತ ತೇವ ಕೂಡ ಈ ಬೆಟ್ಟ ಗುಡ್ಡಗಳಿಗೆ ಮತ್ತೆ ಮರಗಿಡಗಳಿಗೆ ತಲುಪಿ ಅದ್ರ ಮುಖಾಂತರ ನೀರು ಕೆಳಗೆ ಭೂಮಿಗೆ ಬರುತ್ತೆ.
ಹ್ಞೂ ಹಾಂ ಜಿನುಗುವಂಥ ಪ್ರದೇಶ. ಮಳೆ ಬಂದಾಗ ಬೆಟ್ಟ ಗುಡ್ಡಗಳು ನೀರನ್ನು ಹಿಡಿದಿಟ್ಕೊಳ್ತವೆ. ಆ ಇಟ್ಕೊಂಡು ಅದು ಕಾಲಾಂತರದಲ್ಲಿ ಜಿನುಗ್ತಾನೆ ಇರುತ್ತೆ. ನದಿಗಳು ಕೂಡ ಇದೇ ರೀತಿ ಹುಟ್ಟೋದು. ನದಿಗಳು ಕೂಡ ಹಿಂಗೆ ಜಿನುಗ್ತಾ ಜಿನುಗ್ತಾನೆ ಹುಟ್ಟಿ ಒಂದೊಂದು ಚಿಕ್ಕ ಚಿಕ್ಕ ತೊರೆಗಳಾಗಿ ಅದು ಹಳ್ಳಗಳಾಗಿ ಹಳ್ಳಗಳ ಹಳ್ಳಗಳಿಂದ ನದಿಯಾಗಿ ಮಾರ್ಪಾಡಾಗುವಂಥದ್ದು. ಇಲ್ಲಿ ದೇವರಾಯನದುರ್ಗದಲ್ಲಿ ಜಯಮಂಗಳಿ ನದಿ ಕೂಡ ಹುಟ್ಟುತ್ತೆ, ಬೇರೆ ಅದು ಉಗಮ ಸ್ಥಾನ. ನೀವು ಅದನ್ನು ಕೂಡ ಅಲ್ಲಿ ನೋಡ್ಬೋದು. ಇದು ಕೂಡ ಮುಂದೆ ಹೋಗಿ ಯಾವುದೋ ಒಂದು ಹಳ್ಳಕ್ಕೆ ಸೇರಿಕೊಂಡು ಕೆರೆಗೆ ಸೇರಿಕೊಂಡು ಅದು ಆ ನದಿಗೆ ಸೇರ್ಕೊಳ್ಳುವಂಥ ಇದೆ. ನೀವು ಇಲ್ಲೆಲ್ಲ ನೋಡ್ತಾ ಇರ್ಬೋದು. ಇದು ಇಷ್ಟೇ ಮಾತ್ರ ಅಲ್ಲ, ಮುಂದೆ ಮೇಲ್ಗಡೆ ಇಲ್ಲೂ ಕೂಡ ಹಲವಾರು ಕಡೆ ಆ ಥರ ಜಿನ್ಗಿರುವಂಥ ವ್ಯವಸ್ಥೆ ಇದೆ. ಪ್ರತೀತಿಗಳು ಮತ್ತು ವೈಜ್ಞಾನಿಕವಾದ ಸತ್ಯಗಳನ್ನು ನಾವು ಅರ್ಥ ಮಾಡ್ಕೊಳ್ಳೋಕ್ಕೆ ಪ್ರಯತ್ನ ಪಡಬೇಕು. ಇಲ್ಲಿ ನೋಡಿ, ಇಲ್ಲಿ ಜಿನುಗ್ತಾ ಇದೆ ನೀರು. ಇಲ್ಲಿ ಎಲ್ಲವೂ ಕೂಡ ಜಿನುಗ್ತಾ ಇರೋದು ಹೇಗೆ? ಇಲ್ಲಿ ಇಲ್ಲಿ ಅದೇ ರೀತಿ ನಾವು ಈಗ ಮಾತಾಡ್ತಿರೋ ರೀತಿಯಲ್ಲಿ ಕಾಡಿನಂಚಿನಿಂದ ಮೇಲ್ಗಡೆ ಬೆಟ್ಟಗಳಿಂದ ಮಳೆ ಬಂದಾಗ ಮತ್ತು ಅಲ್ಲಿ ಹಿಡ್ದಿಟ್ಟಂಥ ನೀರು ಪ್ರದೇಶ ಈ ಕಡೆ ಜಿನುಗ್ತಾ ಜಿನುಗ್ತಾ, ನೀವು ಇನ್ನೊಂದು ಸ್ವಲ್ಪ ದಿನ ಹೋದರೆ ಇಲ್ಲೆಲ್ಲವೂ ಮಳೆ ಏನಾದರೂ ಒಮ್ಮೆ ಬಂದುಬಿಟ್ರೆ ಇಲ್ಲೆಲ್ಲ ಕಡೆಯಿಂದ ನೀರು ಜಿನುಗ್ತಾನೇ ಇರುತ್ತೆ. ಹಾಗಾಗಿ ಇದನ್ನು ನೀವು ನೋಡುವ ನೋಡ್ಬೋದು.